ಮಾಸ್ತರ, ಮಂದಿ ಆ ನಾಟಕ ಬ್ಯಾಡ ಅಂತಿದಾರೆ.
ಏ ಹುಚ್ಚ ಮಗನೇ, ಲೇ ಯಾವನೇನ್ ಮಾತು ಕಟ್ಕೆ ಮಾಡ್ಲೆ ನೀನು? ಐದು ಜನ ಐಟಮ್ ಡ್ಯಾನ್ಸರ್ ಕರೆಸ್ತೀನಿ.
ಊರಾಗಿನ ಮಂದಿ ಚಂದ್ರಶೇಖರ್ ಅಜಾದ್ ಅವರ ನಾಟಕ ಮಾಡನಕತ್ಯಾರ್ರಿ.
ಏ ಹತ್ತು ಮಂದಿ ಕುಂದ್ರಾಗಿಲ್ಲ ಅಲ್ಲಿ ಆ ನಾಟಕ ಮಾಡಿದ್ರೆ. ಚಂದ್ರಶೇಖರ್ ಅಜಾದ್ ಅವ್ರದ್ದು ಯಾರು ನೋಡ್ತಾರಲ್ಲ ಈಗಿನ ಕಾಲದಾಗ? ಏ ಅಂತವ್ ಯಾವ ನೋಡಾಗಿಲ್ಲ ಲೇ, ಬೇಡ. ಡ್ಯಾನ್ಸರ್ ಬರ್ತಾರಲೇ. ಹಾ ಸರಿ ಸರಿ ತಗ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ, ತಾವು ಯಾರು ಗೊತ್ತಾಗ್ಲಿಲ್ಲ.
ಏ ನಾನ್ ರೀ ವೆಂಕಟಪ್ಪ, ನಾಟಕ ಮಾಸ್ತರು.
ಹಾಂ ಹಾಂ, ನೀವನ್ರಿ?
ಹಾಂ
ಅದೇ ರೀ, ಅದೇನ ನೋಡಂಗಿಲ್ಲ ಬ್ಯಾಡ ಅನ್ನಕತ್ತೀರಲ್ಲ.
ಏ ಅದೇ ರೀ, ಊರಾಗ ಆ ಹುಡ್ರು ಹೇಳ್ತದವ ಚಂದ್ರಶೇಖರ್ ಅಜಾದ್ ಅವ್ರು ನಾಟಕ ಮಾಡೋಣ ಅಂತ ಹೇಳ್ತದ್ರ. ಈಗಿನ ಕಾಲದಾಗ ಅವೆಲ್ಲ ಯಾರು ನೋಡ್ತಾರಲ್ವಾ? ಹಾಂ.
ಹೌದ್ರಿ, ಅಂಥವಲ್ಲ ಯಾರು ನೋಡ್ತಾರ್ರಿ? ಬ್ರಾಹ್ಮಣ ಕುಟುಂಬದಾಗ ಹುಟ್ಟಿ ಜಪ ತಪ ಮಂತ್ರ ಹೇಳೋ ಬದಲು ದೇಶಕ್ಕಾಗಿ ರಕ್ತವನ್ನು ಸುರಿಸಿದ್ನಲ್ಲ ಆ ಚಂದ್ರಶೇಖರ್ ಅಜಾದ್, ಅಂಥವ್ರ ಕತೆ ಎಲ್ಲ ಯಾರು ನೋಡ್ತಾರ್ರಿ? ಕೇವಲ ಹದಿನಾಲ್ಕು ವರ್ಷದಲ್ಲಿ ಕ್ರಾಂತಿಯಿಂದ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅಂತೇಳಿ ಸಂಕಲ್ಪ ತೊಟ್ಟು ಗರ್ಜಿಸಿದ್ನಲ್ಲ ಆ ವೀರ, ಅಂಥವ್ರ ಕತೆ ಯಾರು ನೋಡ್ತಾರ್ರಿ? ಹರಿಯದ ವಯಸ್ಸಲ್ಲಿ ಬ್ರಿಟಿಷರ ವಿರುದ್ಧ ಅಜಾದ್ ಅಂತೇಳಿ ಜೋರ್ ಕೂಗಿ ಇಡೀ ಬ್ರಿಟಿಷ್ ಸೈನ್ಯವನ್ನೇ ಬೆಚ್ಚಿ ಬೀಳಿಸಿದ್ನಲ್ಲ ಅಂತ ವೀರನ ಕತೆ ಕತೆ ನಾಟಕ ಯಾರು ನೋಡಂಗಿಲ್ಲ ರೀ. ನಾನು ಜೀವ ಇರೋವರೆಗೆ ಬ್ರಿಟಿಷರ ಕೈಗೆ ಸಿಗಲ್ಲ, ಮತ್ತೆ ಹೋರಾಟ ಮಾಡೋದು ನಿಲ್ಸಲ್ಲ ಅಂತೇಳಿ ಪ್ರಮಾಣ ಮಾಡಿದ್ನಲ್ಲ ಆ ವೀರ, ಅಂಥವ್ರ ಕತೆ ಯಾರು ನೋಡಂಗಿಲ್ಲ ರೀ. ಸುತ್ತಲೂ ಎಂಬತ್ತು ಬಂದೂಕಿದ್ದರೂ ಬಂದಿಯಾಗದೆ ಮೇ ಆಜಾದ್ ಹೂ ಆಜಾದ್ ರಹಿ ಹುಂಗ ಅಂತೇಳಿ ಸಂಕಲ್ಪ ಮಾಡಿ ತನ್ನ ಪ್ರಾಣನ ದೇಶಕ್ಕಾಗಿ ಮುಡಿಪಾಗಿ ಬಲಿಯಾದ್ನಲ್ಲ ಆ ವೀರನ ಕತೆ ಯಾರು ನೋಡಂಗಿಲ್ಲ ರೀ. ಅವತ್ತು ಬ್ರಿಟಿಷ್ ಅಧಿಕಾರಿ ನಾಟ್ ಬಾಬರ್ನ ಗುಂಡೇಟು ತಿಂದು ಕೆರಳಿದ ಸಿಂಹದಂತೆ ಹೋರಾಟ ಮಾಡಿದ್ನಲ್ಲ ಆ ನಮ್ಮ ವೀರ, ಆತನ ಕತೆ ಯಾರು ನೋಡಂಗಿಲ್ಲ ರೀ. ಪ್ರಾಣ ಬಿಡೋ ಕೊನೆ ಕ್ಷಣದಲ್ಲೂ ಬ್ರಿಟಿಷರಿಗೆ ಒಂದು ಮಾತು ಹೇಳ್ತಾನೆ, ಮೈ ಆಜಾದ್ ಹೂ ಆಜಾದ್ ರಹಿ ಹುಂಗ ಅಂತ ಅಂತ ಸಾರಿದ್ನಲ್ಲ ಆತನ ಕತೆ ಯಾರು ನೋಡಂಗಿಲ್ಲ ರೀ.
ಗುರುಗಳೇ, ಫೋನ್ ಕೊಟ್ಟು ಕಾಲೇಜಿಗೆ ಕಳಿಸೋ ತಂದೆಯಿಂದ ಫೋನ್ ಕೊಟ್ಟು ಗೇಮ್ ಆಡ್ಸೋ ತಾಯಂದಿರಿಗೆ ಬೇಡ್ಕೊಂಡು ಕೇಳಂಗಾಗ್ಯದ. ನಾವಿರುವ ಈ ದೇಶ ಅದೆಷ್ಟೋ ವೀರರ ಕ್ರಾಂತಿಕಾರಿಗಳ ರಕ್ತದ ಮೇಲೆ ನಿಂತಿದೀವಿ ಅನ್ನೋ ಸತ್ಯ ಮಕ್ಕಳಿಗೆ ಪುಸ್ತಕದ ಮೂಲಕ ತಿಳಿಸ್ಬೇಕಾಗ್ಯದ. ಯಾಕಂದ್ರ ನಾಳೆ ನಮ್ಮ ದೇಶದವರಿಗೆ ಬ್ರಿಟಿಷರಿಗೆ ಯುದ್ಧ ನಡೀತೈತಂದ್ರ ಕೆಲವರು ಚಂದ್ರಶೇಖರ್ ಆಜಾದ್ ಥರ ಯುದ್ಧ ಮಾಡೋಕ್ಕೂ ಅದಾರ, ಇನ್ನು ಕೆಲವರು ಗಾಂಧೀಜಿ ಥರ ಸಾರೋರು ಇದಾರ, ಇನ್ನು ಉಳಿದವರು ಚಂದ್ರಶೇಖರ್ ಆಜಾದನ್ನ, ಸಂಗೊಳ್ಳಿ ರಾಯಣ್ಣನ ನಮ್ಮವ್ರು ಬ್ರಿಟಿಷರು ಹಿಡ್ಕೊಟ್ರಲ್ಲ ಅಂಥವ್ರು ಕೂಡ ಅದಾರ. ಗುರುಗಳೇ, ನೀವು ತಿಳಿದಂಥವ್ರು, ಜ್ಞಾನ ಇರೋರು, ನಿಮ್ಮಂತಾರೆ ಅಂತ ನಾಟಕ ಮಾಡಿದ್ರೆ ಯಾರು ನೋಡಂಗಿಲ್ಲ, ಸಿನಿಮಾ ಮಾಡಲ್ಲ ಅಂತೇಳಿ ನೀವೇ ಸುಮ್ಮನಾಗ್ಬಿಟ್ರ ಮುಂದಿನ ಪೀಳಿಗೆ ಹೆಂಗ್ರಿ? ಗುರುಗಳೇ, ಬಟ್ಟೆ ಬಿಚ್ಕೊಂಡು ಕುಣಿಯೋದನ್ನ ನೋಡೋ ಈ ಯುವಕರಿಗೆ ಬಟ್ಟೆ ಬಿಚ್ಚಿಸ್ಕೊಂಡು ಒಡ್ಸ್ಕೊಂಡು ಈ ದೇಶಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಆ ಮಹನೀಯರ ಬಗ್ಗೆ ಹೇಳುವಂಥ ಕೆಲಸ ನೀವು ಮಾಡ್ಬೇಕ್ರಿ.
ಒಂದು ನಿಮಿಷ ರೀ. ಏ ಏನು ಮಾಡ್ತಾ ಇದ್ದೀರಲ್ಲೇ?
ನೀವ್ ಹೇಳಿದ್ರಲ್ಲ, ಆ ನಾಟಕದ ತಾಲೀಮ್ ಮಾಡಕತ್ತೀವ್ರಿ.
ಏ ಇಲ್ಲಲ್ಲೇ, ಚಂದ್ರಶೇಖರ್ ಅಜಾದ್ ಅವ್ರದ್ದೇ ನಾಟಕ ಮಾಡೋಣ. ನಾನು ಬರ್ತಾ ಇದ್ದೀನಿ, ನೀವೆಲ್ಲ ರೆಡಿ ಮಾಡ್ಕೊಳ್ರಿ. ಹಾಂ ಸರಿ ಸರಿ, ನಾನು ಬರ್ತೀನಿ, ಜಲ್ದಿ ಬರ್ತೀನಿ. ಹಾಂ ಸರಿ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा।
ಮುಳುಗುತ್ತಿರುವ ದಿನಗಳು ಬಂದರೂ ಮುಗಿಯದ ಇತಿಹಾಸ ಬರೆದಿರುವ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ಚಿತ್ರ ಅರ್ಪಣೆ. ಈ ಚಿತ್ರ ನಿಮಗೆ ಇಷ್ಟವಾದರೆ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಜೈ ಹಿಂದ್. ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕ್ಯೂ ಆರ್ ಕೋಡ್ ಮೂಲಕ
ನಮಗೆ ಹಣ ಕಳಿಸ್ಬೇಡಿ.
ಅದಕ್ಕಿಂತ ಹೆಚ್ಚಾಗಿ ನೀವು ಶೇರ್ ಮಾಡಿ, ಅದೇ ನೀವು ಕೊಡ್ತಿರೋದಕ್ಕಂತ ನಿಮ್ಗೆ ದೊಡ್ಡ ಸಂಭಾವನೆ. ಆದಷ್ಟು ಈ ಥರ ಒಂದು ಸಮಾಜಕ್ಕೆ ಮೆಸೇಜ್ ಇರುವಂಥ ಚಿತ್ರಗಳನ್ನ ನಾವು ಇನ್ನು ಮುಂದೆ ನಿಮ್ಮ ನಮ್ಮ ಒಂದು ಚಾನಲ್ ಬರ್ತಾ ಇರ್ತವೆ. ದಯವಿಟ್ಟು ನೀವು ನೋಡಿ ಆಶೀರ್ವದಿಸಿ, ಶೇರ್ ಮಾಡೋ ಮೂಲಕ ನಮ್ಮ ಬಡ ಕಲಾವಿದರನ್ನ ಆಶೀರ್ವದಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.